ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಮತ್ತೊಂದು ಆವರ್ತಿ ನಿಮ್ಮ ಮಧ್ಯದಲ್ಲಿ ಬರಲಿಕ್ಕೆ ದೇವರು ನನಗೆ ಕೊಟ್ಟಂತಹ ಈ ಒಳ್ಳೆಯ ಅವಕಾಶಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರತಿ ವಾರದಲ್ಲಿ ಒಂದು ಬಾರಿ ನಾನು ನಿಮ್ಮ ಬಳಿ ಒಂದು ವಿಶೇಷವಾದಂಥ ಸಂಗತಿಯನ್ನು ಹೊತ್ತುಕೊಂಡು ಬರಲಿಕ್ಕೆ ದೇವರಾತ್ಮನು ನನಗೆ ಸಹಾಯ ಮಾಡಿದ ರೀತಿಯಲ್ಲೇ ಇವತ್ತು ಸಹ ನಿಮ್ಮ ಮಧ್ಯದಲ್ಲಿ ಒಂದು ವಿಶೇಷವಾದಂಥ ಸಂಗತಿಯನ್ನು ಹೊತ್ತುಕೊಂಡು ಬಂದಿದ್ದೇನೆ. ಆ ವಿಚಾರವನ್ನು ಧ್ಯಾನ ಮಾಡೋದಕ್ಕಿಂತ ಮೊದಲು ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿನ್ನ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಅನುಗ್ರಹಿಸಿಕೊಟ್ಟಂತಹ ಈ ಒಳ್ಳೆ ಸಮಯಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಈ ದಿನ ಧ್ಯಾನ ಮಾಡಲಿಕ್ಕಿರುವಂತಹ ಈ ವಿಷಯವನ್ನ ನಿಮ್ಮ ಕರಗಳಿಗೆ ಸಮರ್ಪಿಸ್ತಾ ಇದ್ದೇವೆ. ದೇವರ ಆತ್ಮನೇ, ನೀವೇ ನಮ್ಮ ಸಂಗಡ ಮಾತನಾಡಿ ನಮ್ಮನ್ನು ಬಲಪಡಿಸಿ, ನಮ್ಮನ್ನು ಧೈರ್ಯಪಡಿಸಿ, ನಿನ್ನ ವಾಕ್ಯದಲ್ಲಿ ಬೆಳೆದು ಅಪ್ಪ ನಿನಗೋಸ್ಕರ ಜೀವಿಸುವುದಕ್ಕೆ ನಮಗೆ ಸಹಾಯ ಮಾಡು. ವಾಕ್ಯವನ್ನು ಕೇಳುವಂಥ ಎಲ್ಲ ನಿನ್ನ ಮಕ್ಕಳ ಜೀವಿತದಲ್ಲಿ ಈ ವಾಕ್ಯವು ನೂರರಷ್ಟು ಕಾರ್ಯ ಮಾಡಲಿ. ಅವರು ಅವರ ಕುಟುಂಬಗಳ ಆಶೀರ್ವದಿಸಲ್ಪಡಲಿ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೇನ್. ನಾನು ಆವಾಗಲೇ ನಿಮ್ಗೆ ಹೇಳಿದೆ, ಈ ದಿನವೂ ಸಹ ನಿಮ್ಮ ಮಧ್ಯದಲ್ಲಿ ಒಂದು ವಿಶೇಷವಾದಂಥ ಸಂಗತಿಯನ್ನು ಹೊತ್ತುಕೊಂಡು ಬಂದಿದ್ದೇನೆ ಎಂಬುದಾಗಿ. ನಾನಿವತ್ತು ನಿಮ್ಮ ಬಳಿ ಮಾತನಾಡಲಿಕ್ಕಿರುವಂಥ ಮಾತೇನಂತಂದ್ರೆ, ವಾಕ್ಯ ಏನ್ ಹೇಳ್ತದೆ ಅಂತಂದ್ರೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿನಿಟ್ಟು ತನ್ನ ಒಬ್ಬನೇ ಮಗನನ್ನ ನಮಗೋಸ್ಕರ ಕೊಟ್ಟನು ಎಂಬುದಾಗಿ ವಾಕ್ಯ ಹೇಳ್ತದೆ. ಒಂದು ಸಲ ನಾವು ಅರ್ಥ ಮಾಡ್ಕೊಳ್ಳೋಣ, ತನ್ನ ಪ್ರೀತಿಯನ್ನ ದೇವರು ವ್ಯಕ್ತಪಡಿಸ್ಬೇಕೆಂಬುದಾಗಿ, ತನ್ನ ಪ್ರೀತಿಯನ್ನ ನಮಗೆ ತೋರಿಸ್ಬೇಕೆಂಬುದಾಗಿ ದೇವರು ತನ್ನ ಒಬ್ಬನೇ ಮಗನನ್ನ ನಮಗೋಸ್ಕರ ಕೊಟ್ಟು ತನ್ನ ಪ್ರೀತಿ ಎಂಥದು ಎಂಬುದಾಗಿ ತೋರಿಸ್ಕೊಂಡ್ರು. ಆತನ ಮೇಲೆ ಎಷ್ಟು ಅಪಾರವಾದಂಥ ಪ್ರೀತಿಯನ್ನು ಇಟ್ಟಿದ್ದಾನೆ, ನಮ್ಮ ಮೇಲೆ ಎಷ್ಟು ಕನಿಕರವನ್ನು ತೋರಿಸ್ತಾ ಇದ್ದಾನೆ, ದಯೆಯನ್ನು ತೋರಿಸ್ತಾ ಇದ್ದಾನೆ ಎಂಬುದಾಗಿ ನಾವು ಒಂದು ಸಲ ಅರ್ಥ ಮಾಡ್ಕೊಳ್ಬೇಕು. ನಾವು ಪಾಪದಲ್ಲಿದ್ದಂಥ ವ್ಯಕ್ತಿಗಳು, ಶಾಪದಲ್ಲಿದ್ದಂಥ ವ್ಯಕ್ತಿಗಳು, ಲೋಕಾನುಸಾರವಾದಂಥ ಜೀವಿತವನ್ನು ಜೀವಿಸಿಕೊಂಡು ಅನೇಕ ಪಾಪ ಕೃತ್ಯಗಳಲ್ಲಿ ತೊಡಗಿಕೊಂಡು ನಮ್ಮ ಜೀವಿತಗಳಲ್ಲಿ ಅನೇಕ ಕಣ್ಣೀರು, ವೇದನೆಗಳು, ದುಃಖಗಳು, ಸಂಕಟಗಳು, ಬಡತನ, ಕಣ್ಣೀರು, ವ್ಯಾಧಿಗಳಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿದ್ದಂಥ ಪರಿಸ್ಥಿತಿಗಳು ಅನೇಕರ ಜೀವಿತಗಳಲ್ಲಿ ನಾವು ಕಾಣಬಹುದು. ಅಂತ ನಮ್ಮನ್ನ ಪ್ರೀತಿಸಿದಂಥ ದೇವರು ತನ್ನ ಒಬ್ಬನೇ ಮಗನನ್ನ ನಮಗೋಸ್ಕರ ಕೊಟ್ಟು ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನ ಸಮರ್ಪಿಸುವುದಕ್ಕೂ ಆತನ ಹಿಂಜರಿಯಲಿಲ್ಲ.
ಒಂದು ಸಲ ನಾವು ಅರ್ಥ ಮಾಡ್ಕೊಳ್ಬೇಕಾದ ವಿಚಾರ ಏನಂತಂದ್ರೆ, ದೇವರು ನಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ. ಈ ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಪಾಪದ ಸೆರೆಯಲ್ಲಿದ್ದಂಥ ನಮ್ಮನ್ನ ದೇವರು ಯಾವ ರೀತಿ ಬಿಡುಗಡೆ ಮಾಡಿದ್ರು ಗೊತ್ತಾ? ಪಾಪದಲ್ಲಿ ಸಿಕ್ಕಾಕೊಂಡಿದ್ದಂಥ ನಮ್ಮನ್ನ, ನಿಮ್ಮನ್ನ, ನಮ್ಮ ಕುಟುಂಬಗಳನ್ನ, ನಿಮ್ಮ ಕುಟುಂಬಗಳನ್ನ ದೇವರು ಯಾವ ರೀತಿ ಹೊರಗೆ ತಂದ್ರು ಅಂತ ಗೊತ್ತಾ? ನೋಡ್ರಿ, ನಾನು ವಚನವನ್ನು ಓದಿಸ್ತೇನೆ. ಅಪೊಸ್ತಲರ ಕೃತ್ಯಗಳು ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನ ಹೇಳ್ತದೆ, ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನಲ್ಲಿ ಅಧ್ಯಕ್ಷರಾಗಿ ಇಟ್ಟಿರುವುದರಿಂದ ನಿಮ್ಮ ವಿಷಯದಲ್ಲಿಯೂ ಎಲ್ಲ ಹಿಂಡಿನ ವಿಷಯದಲ್ಲಿಯೂ ಎಚ್ಚರಿಕೆಯಾಗಿರ್ರಿ. ಹಾಗಾದರೆ ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆ. ಹಾಗಾದರೆ ದೇವರು ಸಭೆ ಎಂಬಂತ ನಿನ್ನನ್ನ ನನ್ನನ್ನ ಹಣದಿಂದ ತೆಗೆದುಕೊಂಡಿಲ್ಲ, ಚಿನ್ನದಿಂದ ನಮ್ಮ ಆತನು ತೆಗೆದುಕೊಂಡಿಲ್ಲ, ಬೆಳ್ಳಿಯಿಂದಲೋ ವಜ್ರದಿಂದಲೋ ವೈಡೂರ್ಯಗಳಿಂದಲೋ ಹವಳದಿಂದಲೋ ಮುತ್ತುಗಳಿಂದಲೋ ಬೆಲೆ ಬಾಳುವಂತ ಯಾವುದೋ ಆಸ್ತಿಪಾಸ್ತಿಗಳಿಂದಲೋ ದೇವರು ನಮ್ಮನ್ನ ಸಂಪಾದಿಸಿಕೊಂಡಿಲ್ಲ. ತನ್ನ ಸ್ವಂತ ರಕ್ತವನ್ನೇ ಸುರಿಸಿ ನಮ್ಮನ್ನ ಆತನು ಸಂಪಾದಿಸಿಕೊಂಡಿದ್ದಾನೆ. ತನ್ನ ಸ್ವಂತ ರಕ್ತದಲ್ಲಿ, ತನ್ನ ಸ್ವಂತ ರಕ್ತದಲ್ಲಿ ನಮ್ಮನ್ನು ಸಂಪಾದಿಸಿಕೊಂಡಿದ್ದಾರೆ. ಹಾಗಾದ್ರೆ ದೇವರು ನಮ್ಮನ್ನು ಎಷ್ಟು ಅಮೂಲ್ಯರೆಂಬುದಾಗಿ ಕಾಣ್ತಾ ಇದ್ದಾನೆ, ಎಷ್ಟು ನಾವು ಬೆಲೆ ಉಳ್ಳವರೆಂಬುದಾಗಿ ದೇವರು ಕಾಣ್ತಾ ಇದ್ದಾರೆ. ಹಾಗಾದ್ರೆ ನಾವು ಈ ದೇವರಿಗೋಸ್ಕರ ಜೀವಿಸ್ತಾ ಇದೀವಂತ ಒಂದು ಸಲ ನಾವು ಅರ್ಥ ಮಾಡ್ಕೊಳ್ಬೇಕು. ದೇವರೇನೋ ತನ್ನ ಪ್ರೀತಿಯನ್ನ ಪ್ರಕಟಪಡಿಸಾಯ್ತು. ತನ್ನ ಒಬ್ಬನೇ ಮಗನನ್ನ ನಮಗೆ ಕೊಡುವುದರ ಮುಖಾಂತರ ತನ್ನ ಪ್ರೀತಿ ಏನೆಂಬುದಾಗಿ ದೇವರು ಪ್ರಕಟಿಸಪಡಿಸಿದಾಯಿತು. ಅದೇ ರೀತಿಯಲ್ಲಿ ಸೈತಾನನ ಕೈಯಲ್ಲಿ ಸೆರೆಯಾಗಿದ್ದಂಥ ನಮ್ಮ ಕುಟುಂಬಗಳು, ನಮ್ಮ ಜೀವಿತಗಳನ್ನ ತಾನು ಬಿಡುಗಡೆ ಮಾಡುವುದಕ್ಕೆ ಹಣವನ್ನ ಕೊಡ್ಲಿಲ್ಲ ದೇವರು. ಆಸ್ತಿ ಪಾಸ್ತಿಗಳನ್ನು, ಚಿನ್ನವನ್ನು, ಬೆಳ್ಳಿಯನ್ನು, ವಜ್ರವನ್ನು, ಮತ್ಯಾವುದನ್ನು ಕೊಡ್ಲಿಲ್ಲ. ತನ್ನ ಸ್ವರಕ್ತದಿಂದ ನಮ್ಮನ್ನ ದೇವರು ಸಂಪಾದಿಸಿಕೊಂಡಿದ್ದಾರೆ. ಹಾಗಾದ್ರೆ ಯಾರೋ ಕೈಯಲ್ಲಿ ಸಿಕ್ಕಾಕೊಂಡಿದ್ದಂಥ ನಮ್ಮ ಜೀವಿತಗಳು, ಸೈತಾನನ ಬಂಧನಗಳಲ್ಲಿ ಸಿಕ್ಕಾಕೊಂಡಿದ್ದಂಥ ನಮ್ಮ ಜೀವಿತಗಳು, ಸೈತಾನನ ಉರುಳುಗಳಲ್ಲಿ ಸಿಕ್ಕಾಕೊಂಡಿದ್ದಂಥ ನಮ್ಮ ಜೀವಿತಗಳನ್ನ ದೇವರು ತನ್ನ ಸ್ವರಕ್ತದಿಂದ ನಮ್ಮನ್ನ ಹೊರಗೆ ತೆಗೆದುಕೊಂಡು ಬಂದಿದ್ದಾರಂತಂದ್ರೆ ಅರ್ಥ ಮಾಡ್ಕೊಳ್ರಿ, ನಾವು ಜೀವಿಸ್ಬೇಕಾಗಿರೋದು ದೇವರಿಗೋಸ್ಕರ, ಕ್ರಿಸ್ತನಿಗೋಸ್ಕರ, ಯೇಸುವಿಗೋಸ್ಕರ ನಾವು ಜೀವಿಸ್ಬೇಕು. ಯಾಕೆ? ಯೇಸು ನಿನ್ನನ್ನು ಸಂಪಾದನೆ ಮಾಡ್ಕೊಂಡಿರೋದು.
ನಿನ್ನನ್ನ ನಿನ್ನ ಕುಟುಂಬದವರೆಲ್ಲ ಸಂಪಾದನೆ ಮಾಡ್ಕೊಂಡಿರೋದು, ನಿನ್ನನ್ನ ನಿನ್ನ ರಕ್ತ ಸಂಬಂಧಿಗಳೆಲ್ಲ ಸಂಪಾದನೆ ಮಾಡ್ಕೊಂಡಿರೋದು. ಯೇಸು ತನ್ನ ಸ್ವಂತ ರಕ್ತವನ್ನ ನಿನಗೋಸ್ಕರ ಕ್ರಯವಾಗಿ ಸಮರ್ಪಿಸಿ ನಿನ್ನನ್ನಾತನು ಕೊಂಡುಕೊಂಡಿದ್ದಾನೆ. ನೀನು ನಿನ್ನ ಸ್ವತ್ತಲ್ಲ, ನೀನು ದೇವರ ಸ್ವತ್ತಾಗಿದ್ದೀಯ. ಹಾಗಾದ್ರೆ ನಿನ್ನ ಇಷ್ಟದ ಪ್ರಕಾರ ಅಲ್ಲ ನೀನ್ ಜೀವಿಸ್ಬೇಕಾಗಿರೋದು. ನಿನಗಿಷ್ಟ ಬಂದಂಗಲ್ಲ ನೀನ್ ಜೀವಿಸ್ಬೇಕಾಗಿರೋದು. ನಿನಗಿಷ್ಟ ಬಂದಂತ ತೀರ್ಮಾನದಲ್ಲ ನೀನ್ ಜೀವಿಸ್ಬೇಕಾಗಿರೋದು. ನಿನಗಿಷ್ಟ ಬಂದಂತ ಪ್ಲಾನ್ ಪ್ರಾಜೆಕ್ಟ್ಗಳಲ್ಲ ನೀನು ಹೋಗ್ಬೇಕಾಗಿರೋದು. ನಿನ್ನನ್ನ ಸಂಪಾದನೆ ಮಾಡ್ಕೊಂಡಿದಾರಲ್ಲ ದೇವರು, ನಿನ್ನನ್ನ ತನ್ನ ಸ್ವಂತ ರಕ್ತದಲ್ಲಿ ಸಂಪಾದನೆ ಮಾಡ್ಕೊಂಡಿದಾರಲ್ಲ. ಹಾಗಾದ್ರೆ ಅರ್ಥ ಮಾಡ್ಕೋ, ನಿನ್ನನ್ನ ದೇವರು ತನ್ನ ಸ್ವಂತ ರಕ್ತದಲ್ಲಿ ಸಂಪಾದನೆ ಮಾಡ್ಕೊಂಡಿದ್ದಾರೆ ಅಂದ್ರೆ ನೀನು ನಿನ್ನ ಸ್ವತ್ತಲ್ಲ, ನೀನು ದೇವರ ಸ್ವತ್ತಾಗಿದ್ದೀಯ. ವಾಕ್ಯ ಹೇಳ್ತದೆ, ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರಾಗಿದ್ದೇವೆ. ಆದ್ದರಿಂದ ನಮ್ಮ ದೇಹಗಳಲ್ಲಿ ದೇವರಿಗೆ ಮಹಿಮೆ ಸಲ್ಲತಕ್ಕದ್ದು ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಗಾದ್ರೆ ನಿನ್ನನ್ನ ದೇವರು ತನ್ನ ಸ್ವಂತ ರಕ್ತದಲ್ಲಿ ತೆಗೆದುಕೊಂಡಿದ್ದಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕು, ನೀನು ಜೀವಿಸಬೇಕಾಗಿರೋದು ಕ್ರಿಸ್ತನಿಗೋಸ್ಕರ. ದೇವರ ವಾಕ್ಯ ಏನ್ ಹೇಳ್ತಾ ಇದೆ ಇಲ್ಲಿ ಇಪ್ಪತ್ತ ಎಂಟನೇ ವಚನ, ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡಂತ ಸಭೆ. ಹಾಗಾದ್ರೆ ದೇವರು ಸಭೆಯನ್ನ ತನ್ನ ಸ್ವರಕ್ತದಿಂದ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಸಭೆ ಅಂದ್ರೆ ಏನು? ಒಂದು ಸಲ ನಾವು ಗಮನಿಸೋಣ. ಒಂದನೇ ಒಂದು ಕೊರಿಂಥದವರಿಗೆ ಬರೆದಂತಹ ಪತ್ರಿಕೆ ನಾವು ನೋಡೋಣ. ಒಂದು ಕೊರಿಂಥದವರಿಗೆ ಬರೆದಂತಹ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾರನೇ ವಚನ, ನೀವು ದೇವರ ಆಲಯವಾಗಿದ್ದೀರೆಂದು ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಹಾಗಾದ್ರೆ ಆ ಸಭೆ ಯಾರು? ನೀನೇ, ನಾವು. ಅಂದ್ರೆ ಅರ್ಥ ಏನು ನೋಡ್ರಿ, ಮತ್ತೊಂದ್ಸಲ ಓದ್ತೇನೆ. ನೀವು ದೇವರ ಆಲಯವಾಗಿದ್ದೀರೆಂದು ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಹಾಗಾದ್ರೆ ಇಲ್ಲಿ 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 ಯಾವ ಸಭೆಯನ್ನು ಕುರಿತಾಗಿ ದೇವರು ಮಾತನಾಡ್ತಾ ಇರೋದು? ನನ್ನನ್ನ ನಿನ್ನನ್ನ ಕುರಿತಾಗಿ ದೇವರು ಮಾತನಾಡ್ತಾ ಇರೋದು. ನಾನು ನೀನು ದೇವರಿಗೆ ಸಭೆಯಾಗಿದ್ದೇವೆ, ನಾವು ಆಲಯವಾಗಿದ್ದೇವೆ ದೇವರಿಗೆ. ದೇವರು ನಮ್ಮೊಳಗೆ ವಾಸ ಮಾಡುವಂತ ಆಲಯ ನಾವಾಗಿದ್ದೇವೆ. ಹಾಗಾದ್ರೆ ಈ ಆಲಯವನ್ನ ದೇವರು ತನ್ನ ಸ್ವಂತ ರಕ್ತದಲ್ಲಿ ಸಂಪಾದನೆ ಮಾಡ್ಕೊಂಡಿದ್ದಾರಂತಂದ್ರೆ ಇದು ಯಾರಿಗೆ ಮೀಸಲಾಗಿರ್ಬೇಕು? ಈ ಆಲಯ, ಈ ಸಭೆ ಯಾರಿಗೆ ಮೀಸಲಾಗಿರ್ಬೇಕು? ಅದು ದೇವರಿಗೆ ಮೀಸಲಾಗಿರ್ಬೇಕು. ನನ್ನ ಮಾತನ್ನ ಕೇಳ್ತಿರುವಂತ ದೇವಜನರೇ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟಾಯ್ತು. ಹಾಗಾದ್ರೆ ದೇವರು ತನ್ನ ಪ್ರೀತಿಯನ್ನ ವ್ಯಕ್ತಪಡಿಸಿದ್ದಾರೆ ನಮ್ಮ ಮೇಲೆ.
ಅದೇ ರೀತಿಯಲ್ಲಿ ನಾವು ಶಾಪದಲ್ಲಿ, ಬಂಧನದಲ್ಲಿ, ರೋಗದಲ್ಲಿ ಸಿಕ್ಕಾಕೊಂಡಂತ ನಮ್ಮನ್ನ ಯೇಸು ತನ್ನ ಸ್ವಂತ ರಕ್ತವನ್ನ ಕ್ರಯವಾಗಿ ಸಲ್ಲಿಸಿ ನಮ್ಮನ್ನ ಬಂಧನದಿಂದ, ದಾಸತ್ವದ ನೊಗದಿಂದ, ನಮ್ಮನ್ನ ನಮ್ಮ ಪಾಪದ ಜೀವಿತದಿಂದ, ಶಾಪದ ಜೀವಿತದಿಂದ ಹೊರಗೆ ತೆಗೆದುಕೊಂಡು ಬಂದಿದ್ದಾರೆ ಅಂತಂದ್ರೆ ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರಾಗಿದ್ದೇವೆ. ಯೇಸು ಸ್ವಾಮಿ ತನ್ನ ರಕ್ತವನ್ನ ನಮಗೋಸ್ಕರ ಕ್ರಯವಾಗಿ ಸಲ್ಲಿಸಿ ನಮ್ಮನ್ನ ಸಂಪಾದಿಸಿಕೊಂಡಿದ್ದಾರೆ. ಹಾಗಾದ್ರೆ ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ನಾವು ಕ್ರಿಸ್ತನ ಸ್ವತ್ತಾಗಿದ್ದೇವೆ, ನಾವು ದೇವರ ಸ್ವತ್ತಾಗಿದ್ದೇವೆ. ಹಾಗಾದ್ರೆ ನಾವು ಯಾರಿಗೋಸ್ಕರ ಜೀವಿಸ್ಬೇಕು? ಯೇಸುವಿಗೋಸ್ಕರ ಜೀವಿಸ್ಬೇಕು. ಯೇಸುವಿಗೋಸ್ಕರ ಜೀವಿಸೋದನ್ನ ಕಲಿಬೇಕು. ಯಾಕೆ? ನಾವು ನಮ್ಮ ಸ್ವಂತ ಸ್ವತ್ತಲ್ಲಲ್ಲ. ಸೈತಾನನ ಕೈಯಲ್ಲಿ ನಮ್ಮ ಜೀವಿತಗಳಿತ್ತಲ್ಲ, ಸೈತಾನನ ಕೈಯಲ್ಲಿ ನಮ್ಮ ಕುಟುಂಬಗಳಿತ್ತಲ್ಲ, ಸೈತಾನನ ಕೈಯಲ್ಲಿ ನಮ್ಮ ಜೀವಿತದ ಎಲ್ಲಾ ವಿಧವಾದಂತಹ ಒಳ್ಳೆಯ ಕಾರ್ಯಗಳು ನಡೆಯದ ಹಾಗೆ ಬಂಧನಗಳಲ್ಲಿ ಸಿಕ್ಕಾಕೊಂಡಿದ್ವಲ್ಲ. ಹಾಗಾದ್ರೆ ಅದರಿಂದ ದೇವರು ಯಾವ ರೀತಿ ಹೊರಗ್ ತಂದ್ರು? ದುಡ್ಡನ್ನ ಸೈತಾನನಿಗೆ ಕೊಟ್ಟು ಹೊರಗ್ ತಂದಿಲ್ಲ ದೇವರು ನನ್ನನ್ನ ನಿನ್ನನ್ನ. ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಆಸ್ತಿ ಪಾಸ್ತಿಗಳಿಂದ ಸೈತಾನನ ಕೈಯಿಂದ ದೇವರು ನಿನ್ನನ್ನು ಸಂಪಾದನೆ ಮಾಡ್ಕೊಂಡಿಲ್ಲ. ಅದಕ್ಕಿಂತಲೂ ಮಿಗಿಲಾದಂತ, ಪ್ರಪಂಚದಲ್ಲಿ ಯಾರು ಬೆಲೆ ಕಟ್ಟಲಾಗದಂತ ತನ್ನ ರಕ್ತವನ್ನ ಧಾರೆ ಎರೆದು ತನ್ನ ಪ್ರಾಣವನ್ನು ಕೊಡುವುದರ ಮುಖಾಂತರ ನಿನ್ನನ್ನ ನನ್ನನ್ನ ದೇವರು ಸಂಪಾದನೆ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ದೇವರು ನಮ್ಮನ್ನ ಸಂಪಾದನೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ನಾವು ದೇವರ ಆಸ್ತಿ. ಹಾಗಾದ್ರೆ ದೇವರ ಆಸ್ತಿ ಯಾರು ಸಂಪಾದನೆ ಮಾಡ್ಕೊಂಡಿದ್ದಾರೋ ಅವರು ಮಾತ್ರವೇ ಅದನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾದ್ರೆ ದೇವರು ನನ್ನನ್ನ ನಿನ್ನ ಸಂಪಾದನೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ನಾವು ದೇವರ ಕೈಯಲ್ಲಿ ಉಪಯೋಗವಾಗ್ಬೇಕು ಹೊರತು ನಾವು ನಮ್ಮ ಸ್ವಂತವಾಗಿ ಉಪಯೋಗವಾಗುವಂತ ವ್ಯಕ್ತಿಗಳಾಗಿರಬಾರ್ದು. ನಮಗಿಷ್ಟ ಬಂದ ಜೀವಿತವನ್ನು ಜೀವಿಸುವಂತವರಾಗಿರಬಾರ್ದು. ನಮಗಿಷ್ಟ ಬಂದ ಕಾರ್ಯಗಳನ್ನು ಮಾಡುವಂತ ವ್ಯಕ್ತಿಗಳನ್ನ ನಾವು ಆಗಿರಬಾರ್ದು. ಯಾಕೆಂತಂದ್ರೆ ನಾವು ಸ್ವಂತ ಸ್ವತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಯೇಸುವಿನ ರಕ್ತದಲ್ಲಿ ಕೊಳ್ಳಲ್ಪಟ್ಟಂತವರಾಗಿದ್ದೇವೆ. ಹಾಗಾದ್ರೆ ಯೇಸು ನಮ್ಮನ್ನು ಸಂಪಾದನೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ನಾವು ಜೀವಿಸ್ಬೇಕಾಗಿರೋದು ಯಾರಿಗೋಸ್ಕರ? ನಾವು ಯೇಸುವಿಗೋಸ್ಕರ ಜೀವಿಸುವಂತವರಾಗಿರ್ಬೇಕು. ನಾವು ಯೇಸುವಿಗೋಸ್ಕರ ಬದುಕುವಂತವರಾಗಿರ್ಬೇಕು. ದೇವರು ಸಭೆ ಎಂಬಂತ ನಿನ್ನನ್ನ ನನ್ನನ್ನ ತನ್ನ ರಕ್ತದಲ್ಲಿ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ನಾವು ಯಾರ ಸೊತ್ತು? ನಾವು ದೇವರ ಸೊತ್ತು. ನಾವು ನಮಗಿಷ್ಟ ಬಂದಾಗೆ ನಾವು ನಡ್ಕೊಳಕ್ಕಾಗಲ್ಲ ಈ ಲೋಕದಲ್ಲಿ. ಇಷ್ಟ ಬಂದಾಗಿ ಜೀವಿಸ್ಲಿಕ್ಕೆ ಆಗಲ್ಲ, ಇಷ್ಟ ಬಂದಂತ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಆಗಲ್ಲ, ಇಷ್ಟ ಬಂದಂತ ಯೋಚನೆಗಳಿಗೆ ಒಳಪಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಇಷ್ಟ ಬಂದಂಗೆ ಮಾತಾಡಕ್ ಆಗೋದಿಲ್ಲ, ಇಷ್ಟ ಬಂದಂಗೆ ನಡೆ ಪ್ರವರ್ತನೆ ನುಡಿಗಳಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಳಿಕ್ಕೆ ಆಗೋದಿಲ್ಲ.
ಯಾಕೆ ಯಾಕಾಗಲ್ಲ ಅಂತಂದ್ರೆ ಒಂದು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ, ನಾವು ನಮ್ಮ ಸ್ವಂತ ಸ್ವತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ನಾವು ಯೇಸುವಿನ ರಕ್ತದಲ್ಲಿ ಸಂಪಾದನೆ ಆದಂಥವರು. ನಾವು ಯಾವ ಕಾರಣಕ್ಕೂ ಸ್ವಂತ ತೀರ್ಮಾನಗಳಲ್ಲಿ ಜೀವಿಸಲಿಕ್ಕೆ ಸಾಧ್ಯತೆ ಇಲ್ಲ. ನಮ್ಮನ್ನ ದೇವರು ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ, ತನ್ನ ರಕ್ತವನ್ನ ಕ್ರಯವಾಗಿ ಸಲ್ಲಿಸಿ ನಮ್ಮನ್ನು ಸಂಪಾದನೆ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ದೇವರು ನಮ್ಮನ್ನು ಸಂಪಾದನೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ನಮ್ಮ ಮೇಲೆ ದೇವರಿಗೆ ಮಾತ್ರ ಅಧಿಕಾರ, ನಮಗೆ ನಮ್ಮ ಮೇಲೆ ಅಧಿಕಾರ ಇರೋದಿಲ್ಲ. ದೇವರಿಗೆ ಮಾತ್ರವೇ ನಮ್ಮ ಮೇಲೆ ಅಧಿಕಾರ. ದೇವರು ಮಾತ್ರವೇ ನಮ್ಮನ್ನು ಇಷ್ಟ ಬಂದಾಗಿ ಉಪಯೋಗಿಸ್ಬೋದು. ದೇವರು ಮಾತ್ರವೇ ನಮ್ಮ ತನಗಿಷ್ಟ ಬಂದಂತೆ ನಮ್ಮನ್ನ ಉಪಯೋಗಿಸ್ಕೋಬಹುದು. ನಮಗೆ ನಾವು ತೀರ್ಮಾನ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಯಾಕೆಂತಂದ್ರೆ ನಾವು ಸೈತಾನನ ಕೈಯಲ್ಲಿದ್ದಂತ ನಮ್ಮನ್ನ ಯೇಸು ತನ್ನ ರಕ್ತವನ್ನ ಕ್ರಯವಾಗಿ ಸಲ್ಲಿಸಿ ನಮ್ಮನ್ನ ಸ್ವತಂತ್ರಪಡಿಸಿದ್ದಾರೆ, ಸಂಪಾದನೆ ಮಾಡ್ಕೊಂಡಿದ್ದಾರೆ ದೇವರು. ಯೇಸು ಸಂಪಾದನೆ ಮಾಡ್ಕೊಂಡಿದ್ದಾರೆ ನನ್ನನ್ನ ನಿನ್ನನ್ನ. ಹಾಗಾದ್ರೆ ಯೇಸು ನನ್ನನ್ನ ನಿನ್ನನ್ನ ಸಂಪಾದನೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ನಾವ್ ಯಾರಿಗೋಸ್ಕರ ಜೀವಿಸ್ಬೇಕು? ಯೇಸುವಿಗೋಸ್ಕರ ಜೀವಿಸ್ಬೇಕು. ಹಾಗಾದ್ರೆ ನಾವ್ ಯಾರಿಗೋಸ್ಕರ ಈ ಲೋಕದಲ್ಲಿ ಸಾಕ್ಷಿಗಳಾಗಿರ್ಬೇಕು? ಯೇಸುವಿಗೋಸ್ಕರ ನಾವು ಸಾಕ್ಷಿಗಳಾಗಿರ್ಬೇಕು. ಹಾಗಾದ್ರೆ ಈ ಲೋಕದಲ್ಲಿ ನಾವು ಯಾರ ಇಷ್ಟ ಪ್ರಕಾರ ಜೀವಿಸ್ಬೇಕು? ಯೇಸುವಿನ ಇಷ್ಟ ಪ್ರಕಾರವಾಗಿ ನಾವು ಜೀವಿಸ್ಬೇಕು. ನಮಗಿಷ್ಟ ಬಂದಂಗೆ ಜೀವಿಸೋದಲ್ಲ. ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ನಾವು ಕ್ರಿಸ್ತನು ನಮ್ಮನ್ನ ರಕ್ತ ಕೊಟ್ಟು ಸಂಪಾದನೆ ಮಾಡ್ಕೊಂಡಿದ್ದಾರೆ. ನಾವು ಜೀವಿಸೋದಾದ್ರೆ ಕ್ರಿಸ್ತನಿಗೋಸ್ಕರ ಜೀವಿಸಬೇಕು, ಯೇಸುವಿನ ಚಿತ್ತಾನುಸಾರವಾಗಿ ಜೀವಿಸಬೇಕು, ಯೇಸುವಿಗೆ ಮೆಚ್ಚುಗೆ ಆದಂತ ಜೀವಿತವನ್ನ ಜೀವಿಸಬೇಕು, ಯೇಸುವನ್ನ ದೇವರೆಂಬುದಾಗಿ ನಂಬಿ ಈ ಲೋಕದಲ್ಲಿ ಆತನಿಗೋಸ್ಕರ ಸಾಕ್ಷಿ ಮಕ್ಕಳಾಗಿ ಜೀವಿಸಬೇಕು. ಕಾರಣ, ಆತನು ನಮ್ಮನ್ನ ತನ್ನ ರಕ್ತವನ್ನ ಕ್ರಯವಾಗಿ ಸಲ್ಲಿಸಿ ನಮ್ಮನ್ನ ಸಂಪಾದನೆ ಮಾಡಿಕೊಂಡಿದ್ದಾರೆ. ದೇವರ ಮಾತನ್ನು ಕೇಳ್ತಿರುವಂತ ದೇವಜನರು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ರಿ. ಇವತ್ತು ಈ ಮಾತುಗಳು ನಿಮ್ಮ ಹೃದಯವನ್ನ ಮುಟ್ಟುವಂತದಾಗಿದೆ. ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ನಿಮ್ಮ ದೇಹದ ಮೇಲೆ ನಿಮ್ಗೆ ಅಧಿಕಾರ ಇಲ್ಲ. ಇಷ್ಟ ಬಂದಂಗೆಲ್ಲ ಈ ದೇಹನ ನೀವು ಬಳಸ್ಕೊಳ್ಳಂಗಿಲ್ಲ, ಇಷ್ಟ ಬಂದದೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾರಣ, ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರಾಗಿದ್ದೀರಾ, ಕ್ರಯಕ್ಕೆ ಕೊಳ್ಳಲ್ಪಟ್ಟವರಾಗಿದ್ದೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ಸ್ವಂತ ಸ್ವತ್ತಲ್ಲ. ನಿಮ್ಮ ದೇಹಗಳಲ್ಲಿ ದೇವರಿಗೆ ಮಹಿಮೆ ಉಂಟಾಗುವಂತ ರೀತಿಯಲ್ಲಿ ಈ ಲೋಕದಲ್ಲಿ ಜೀವಿಸಿರಿ, ಕ್ರಿಸ್ತನಿಗೆ ಸಾಕ್ಷಿ ಮಕ್ಕಳಾಗಿ ಜೀವಿಸಿರಿ.
ಆತನಿಗೆ ಮೆಚ್ಚುಗೆ ಆದಂಥ ಜೀವಿತವನ್ನು ಜೀವಿಸಿರಿ. ಕಾರಣ, ಈ ಲೋಕದಲ್ಲಿ ಕ್ರಿಸ್ತನು ನಮ್ಮನ್ನು ಸಂಪಾದನೆ ಮಾಡ್ಕೊಂಡಿದ್ದಾರೆ. ನಮ್ಮನ್ನು ಅವ್ರು ಸಂಪಾದನೆ ಮಾಡ್ಕೊಂಡ್ರಂತಂದ್ರೆ ನಮ್ಮನ್ನ ದೇವರು ಮಾತ್ರ ಉಪಯೋಗಿಸ್ಕೊಳ್ಬೇಕು ಹೊರತು ಸೈತಾನನು ನಮ್ಮನ್ನ ಉಪಯೋಗಿಸಿಕೊಳ್ಳುವುದಕ್ಕೆ ಅವಕಾಶ ಕೊಡಬಾರ್ದು ನಾವು. ಯಾಕೆ? ನಮ್ಮನ್ನ ಸೈತಾನನಲ್ಲ ಕೊಂಡುಕೊಂಡಿರೋದು, ದೇವರು ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಸಂಪಾದನೆ ಮಾಡ್ಕೊಂಡಿದ್ದಾರೆ. ಸೈತಾನನು ಅಕ್ರಮವಾಗಿ ನಮ್ಮನ್ನ ಏನ್ ಮಾಡಿದ? ವಶಪಡಿಸಿಕೊಂಡಿದ್ದ. ಆದರೆ ದೇವರಾದರೂ ತನ್ನ ರಕ್ತವನ್ನ ಕ್ರಯವಾಗಿ ಸಲ್ಲಿಸಿ ಬಂಧನಗಳಿಂದ ನಮ್ಮನ್ನ ಬಿಡಿಸಿದ್ದಾರೆ, ರೋಗಗಳಿಂದ ನಮ್ಮನ್ನ ಬಿಡಿಸಿದ್ದಾರೆ, ಶಾಪಗಳಿಂದ ನಮ್ಮನ್ನ ಬಿಡಿಸಿದ್ದಾರೆ, ವೇದನೆಗಳು, ದುಃಖಗಳು, ಸಂಕಟಗಳು, ಬಡತನ, ನೋವು, ಕಣ್ಣೀರುಗಳಿಂದ ನಮ್ಮನ್ನ ದೇವರು ಬಿಡಿಸಿದ್ದಾರೆ. ಹಾಗಾದ್ರೆ ಇವೆಲ್ಲವುಗಳಿಂದ ದೇವರು ನಮ್ಮನ್ನ ಈ ಲೋಕದಲ್ಲಿ ಬಿಡಿಸಿದಾರಂತಂದ್ರೆ ಒಂದು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ, ನಾವು ಜೀವಿಸ್ಬೇಕಾಗಿರೋದು ಕ್ರಿಸ್ತನಿಗೋಸ್ಕರ, ನಾವು ಜೀವಿಸ್ಬೇಕಾಗಿರೋದು ಯೇಸುವಿಗೋಸ್ಕರ, ನಾವು ಜೀವಿಸ್ಬೇಕಾಗಿರೋದು ನಮ್ಮನ್ನ ಸಂಪಾದನೆ ಮಾಡಿಕೊಂಡ ದೇವರಿಗೋಸ್ಕರ, ನಾವು ಜೀವಿಸ್ಬೇಕಾಗಿರೋದು ನಮಗೋಸ್ಕರ ರಕ್ತವನ್ನು ಸುರಿಸಿ ನಮ್ಮನ್ನ ಸಂಪಾದಿಸಿಕೊಂಡಂತ ಯೇಸುವಿಗೋಸ್ಕರ ನಾವು ಈ ಲೋಕದಲ್ಲಿ ನಾವು ಜೀವಿಸಬೇಕು. ಹಾಗಾದ್ರೆ ಮಾತ್ರವೇ ನಮ್ಮ ಕುಟುಂಬಗಳು ಆಶೀರ್ವದಿಸಲ್ಪಡಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ನಾವು ಆಶೀರ್ವದಿಸಲ್ಪಡಲಿಕ್ಕೆ ಸಾಧ್ಯ ಇಲ್ಲ. ಈ ದಿನ ದೇವರ ಮಾತನ್ನು ಕೇಳ್ತಿರುವಂಥ ದೇವಜನರೇ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ಯೇಸು ತನ್ನ ರಕ್ತವನ್ನು ಸುರಿಸಿ ನಿಮ್ಮನ್ನ ಕ್ರಯಕ್ಕೆ ತೆಗೆದುಕೊಂಡಿದ್ದಾರೆ. ನೀವು ಜೀವಿಸಿದರೆ ಆತನಿಗೋಸ್ಕರವೇ ಜೀವಿಸಬೇಕು. ನಿಮಗಿಷ್ಟ ಬಂದಂಗೆಲ್ಲ ಜೀವಿಸ್ಕೊಂಡು ನಿಮಗೆ ಇಷ್ಟ ಬಂದಂಗೆಲ್ಲ ನೀವು ಹೋಗ್ತೇನೆ ಅಂದ್ರೆ ನಡೆಯೋದಿಲ್ಲ. ನಿಮ್ಮನ್ನ ದೇವರು ತನ್ನ ರಕ್ತದಲ್ಲಿ ಸಂಪಾದನೆ ಮಾಡ್ಕೊಂಡಿದ್ದಾರೆ. ನೀವು ದೇವರಿಗೋಸ್ಕರ ಜೀವಿಸಬೇಕು, ಯೇಸುವಿಗೋಸ್ಕರ ಮಾತ್ರವೇ ನೀವು ಜೀವಿಸಬೇಕು. ಆಗ ಮಾತ್ರವೇ ಆಶೀರ್ವದಿಸಲ್ಪಡಲಿಕ್ಕೆ ಸಾಧ್ಯ. ಇವತ್ತು ಈ ಮಾತನ್ನು ಕೇಳ್ತೀವಂತ ದೇವಜನ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ದೇವರ ಸ್ವಾಸ್ಥ್ಯವಾಗಿದ್ದೀರ, ಸಂಪಾದನೆ ಆಗಿದ್ದೀರ. ಅದಕ್ಕೋಸ್ಕರ ಕ್ರಿಸ್ತನಿಗೋಸ್ಕರ ಜೀವಿಸಿರಿ. ಖಂಡಿತ ದೇವರು ನಿಮ್ಮನ್ನ ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸ್ತಾರೆ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ಪರಲೋಕದ ಸ್ವರ್ಗೀಯ ತಂದೆಯೇ, ಈ ಸಂದರ್ಭದಲ್ಲಿ ದೇವರೇ, ನೀನು ನಮ್ಮ ಸಂಗಡ ಮಾತನಾಡಿದ್ಯಾ. ನೀನು ನಮ್ಮನ್ನ ಕರ್ತನೆ ನಿನ್ನ ರಕ್ತದಲ್ಲಿ ನಮ್ಮನ್ನು ಸಂಪಾದನೆ ಮಾಡ್ಕೊಂಡಿದ್ಯಾ. ನಾವು ಈ ಲೋಕದಲ್ಲಿ ನಿಮಗೋಸ್ಕರ ಜೀವಿಸಲಿಕ್ಕೆ ಸಹಾಯ ಮಾಡು. ಈ ವಾಕ್ಯವನ್ನು ಕೇಳಿದಂಥ ಪ್ರತಿ ಹೃದಯಗಳಲ್ಲಿ ದೇವರೇ, ಈ ವಾಕ್ಯ ನೂರರಷ್ಟು ಕಾರ್ಯ ಮಾಡಲಿ. ಈ ವಾಕ್ಯದ ಪ್ರಕಾರ ಅವರು ಜೀವಿಸಲಿಕ್ಕೆ ಸಹಾಯ ಮಾಡು. ನಿನ್ನ ವಾಕ್ಯವೇ ಕರ್ತನೆ ಅಪಸ್ತೋತ್ರ ಅವರಿಗೆ ಆಧಾರವಾಗಿರಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಮಕ್ಕಳನ್ನು ಬಲಪಡಿಸು, ನಿನ್ನ ಮಕ್ಕಳನ್ನು ಆಶೀರ್ವದಿಸು. ವಾಕ್ಯ ಕೇಳಿದಂಥ ಪ್ರತಿ ಒಬ್ಬರನ್ನ ನೀನು ಬಲಪಡಿಸಿ, ನೀನು ಆಶೀರ್ವದಿಸಿ. ನಿನ್ನ ನಾಮದಲ್ಲಿ ಕರ್ತನೆ ಸ್ತೋತ್ರ ಅವರೆಲ್ಲ ಅಗತ್ಯತೆಗಳನ್ನು ಸಂಧಿಸಿ ನಿನ್ನ ನಾಮವನ್ನು ನೀನು ಮಹಿಮೆ ಹೊಂದಿಕೊಳ್ಳಬೇಕಾಗಿ ನಜರೇತಿನ ಯೇಸುವಿನ ಒಂದೇ ನಾಮದಲ್ಲಿ ಎಲ್ಲವುಗಳನ್ನು ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. ಆಮೇನ್.